ವಿವೇಕಾನಂದ ಸರ್ ಮತ್ತು ಹನುಮಂತ ನಿರಾಣಿ ಸಾಹೇಬರು ಎಲ್ಲ ವಿಚಾರಗಳನ್ನ ಸವಿಸ್ತಾರವಾಗಿ ಹೇಳಿದ್ದಾರೆ. ಆಕ್ಚುಲಿ ಎಲ್ಲ ಏನೇ ಸರ್ಕಾರದಲ್ಲಿ ಆದ್ರೂ ಕೂಡ ಪ್ರಮೋಷನ್ಗಳಾಗ್ತಾ ಇರಬೇಕು, ಮುಂದೆ ಮುಂದಕ್ಕೆ ಹೋಗ್ತಾ ಇರಬೇಕು.
ನೇಮಕಾತಿ ನಿಯಮಗಳು 2014 ಜುಲೈ 26ನೇ ತಾರೀಕಲ್ಲಿ ಜಾರಿಗೆ ಬಂದವೆ. ಅಲ್ಲಿ ಪದವಿ ಪೂರ್ವ ಉಪನ್ಯಾಸಕರಿಗೆ 2/4/2008ಕ್ಕಿಂತ ಮೊದಲು ಸ್ನಾತಕೋತ್ತರ ಪದವಿ ಇತ್ತು. ಈಗ ಸ್ನಾತಕೋತ್ತರ ಪದವಿಯ ಜೊತೆಗೆ BEd ಅನ್ನುವಂತಹ ಒಂದು ವಿದ್ಯಾರ್ಹತೆಯನ್ನು ಸೇರಿಸಿವಿ. ನಮ್ಮ ಕೆಲಸ ಏನು ಅಂತಂದ್ರೆ 11, 12 ಪ್ರಥಮ PUC, ದ್ವಿತೀಯ PUCಗೆ ಬೋಧನೆ ಮಾಡುವಂಥದ್ದು. ಬಡ್ತಿ ಅವಕಾಶಗಳು ಪ್ರಾಚಾರ್ಯರಾಗಿ, ಉಪನಿರ್ದೇಶಕರಾಗಲಿಕ್ಕೆ ಅವಕಾಶಗಳವೆ. ಇಂತಹ ಉಪನ್ಯಾಸಕರ ಹುದ್ದೆ ಬಿ ವೃಂದದ ಹುದ್ದೆ, ಬಿ ಗ್ರೂಪ್ ಪೋಸ್ಟ್. ನೀವು ಹೇಳಿ ಕೇಳಿ ಯಾರ ಒಂದು ಶಿಫಾರಸು ಇಲ್ಲದಂತೆನೆ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಈ ಮಟ್ಟಕ್ಕೆ ಬರೋಕೆ 4 ಸಮಿತಿಗಳು ವರದಿ ಕೊಟ್ಟವೆ. ಸುರೇಂದ್ರನಾಥ್ ಸಮಿತಿ, ಅರಸು ಸಮಿತಿ, ಭರತ್ ಸಮಿತಿ, ಮೊನ್ನೆ ಇದೇ ನಮ್ಮ ಮಾನ್ಯ ಇವತ್ತಿನ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ವಿ ರಶ್ಮಿ ಮಹೇಶ್ ಮೇಡಮ್ ನಮ್ಮ ಇಲಾಖೆ 2013ರಲ್ಲಿ ನಿರ್ದೇಶಕರಾಗಿದ್ದಾಗ ಅವರು ಕೂಡ ಕುಮಾರ್ ನಾಯಕ್ ಸಮಿತಿ ನೇತೃತ್ವದ ಸಮಿತಿಯ ಸದಸ್ಯರಾಗಿದ್ರು. ಇವತ್ತು ಸನ್ಮಾನ್ಯ ಕುಮಾರ್ ನಾಯಕ್ರವರು ರಾಯಚೂರು ಯಾದಗಿರಿ ಜಿಲ್ಲೆಯ ಗೌರವಾನ್ವಿತ ಲೋಕಸಭಾ ಸದಸ್ಯರವರೇ. ಅವರೇ ಕೊಟ್ಟಿರುವಂತಹ ವರದಿಯಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಹೆಚ್ಚಿನ ವಿದ್ಯಾರ್ಹತೆಯನ್ನು ಹೊಂದಿರುವ PhD, SLET, net ಮತ್ತು ಅರ್ಹತೆ ಹೊಂದಿರುವಂತಹ ಉಪನ್ಯಾಸಕರಿಗೆ ವೃಂದದಲ್ಲಿ 5% ರಷ್ಟು ಪದವಿ ಕಾಲೇಜ್ಗೆ ಪ್ರಮೋಷನ್ ಕೊಡಿ ಅಂತ ಹೇಳಿದ್ದಾರೆ ಹೊರತು.
ಬಂದದೆ. ಈಗಾಗಲೇ ಬಹಳಷ್ಟು ಸಲ ನಾನು, ಹಿರೇಗೌಡರು, ನಿಂಗೇಗೌಡರು ಎಲ್ಲ ನಾವೆಲ್ಲ ಚರ್ಚೆ ಮಾಡಿದ್ದೀವಿ ಬಹಳಷ್ಟು ಸಂದರ್ಭದಲ್ಲಿ. ನಿನ್ನೆ ಹೋಗಿ ನಿಂಗೇಗೌಡರು ಸಿಕ್ಕಿದ್ರು ಅನ್ಸುತ್ತೆ. ಆಮೇಲೆ ಈ ಸೋಮವಾರ ಒಂದು ಮೀಟಿಂಗ್ ಕೂಡ ಫಿಕ್ಸ್ ಮಾಡಿಸಿದ್ದೇನೆ. ಇವತ್ತು ನಾಳೆ ಇರಲಿಲ್ಲ ಅವರು, ಮೀಟಿಂಗನ್ನು ಕೂಡ ಫಿಕ್ಸ್ ಮಾಡಿಸಿದ್ದೇನೆ. ಜೊತೆಗೆ ಇವತ್ತೇನು PUCನ 11th 12th ನೀವೆಲ್ಲರೂ ಕೂಡ ಅಪಾಯಿಂಟ್ ಆಗಿದ್ದೀರಿ. ಇವತ್ತಿನ 8th 9th ಮತ್ತು 10thಗೆ ಒಂದು ತಳ್ಳುವಂತ ಪ್ರಯತ್ನ ನಡೀತಾ ಇದೆ. ಇದನ್ನ ನಿಲ್ಲಿಸ್ತಕ್ಕಂಥ ಕೆಲಸಕ್ಕೆ ನಾವು 100ಕ್ಕೆ 100 ಭಾಗ ನಿಮ್ಮ ಜೊತೆ ನಿಲ್ತೀವಿ. ಎರಡನೇದಾಗಿ ನೆನ್ನೆ ನಾನು ಓಪನ್ ಆಗಿ ಚರ್ಚೆ ಮಾಡಿದೆ. ನೀವು ಇದ್ರಿ ಅನ್ಸುತ್ತೆ ಅಲ್ಲ? ನೀವೆಲ್ಲರೂ ಕೂಡ ನಾನು ಹೇಳಿದ್ದೀನಿ, ಅದ್ರ ಬಗ್ಗೆ ಎಲ್ಲ ಚಿಂತನೆ ಮಾಡ್ಕೊಂಡು ಡಿಸ್ಕಸ್ ಮಾಡ್ಕೊಳ್ಳಿ ಅಂತ. ಮುಂದಿನ ದಿನಮಾನಗಳಲ್ಲಿ ಇಂಡಿಪೆಂಡೆಂಟ್ PU ಕಾಲೇಜುಗಳೇನವೆ, ಇಂಡಿಪೆಂಡೆಂಟ್ ಹೈಸ್ಕೂಲ್ ಏನವೆ, ಈ ಎರಡಕ್ಕೂ ಕೂಡ ವರ್ಕ್ ಲೋಡ್ ಸಮಸ್ಯೆ ಬರುತ್ತೆ. ಇಂಡಿಪೆಂಡೆಂಟ್ ಹೈಸ್ಕೂಲು ಮತ್ತು ಇಂಡಿಪೆಂಡೆಂಟ್ PU college, ಅದನ್ನು ಯಾವ ರೀತಿ ನಾವು ಸರ್ಕಾರದ ಹಂತದಲ್ಲಿ ಮಾತಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ ನಾನು. ಯಾಕೆ ಅಲ್ಲಿ ಹೋಗಿ ಬಂದಂಥ ಸಂದರ್ಭ ನಮಗೆ ನಾವೇ ಮುಖ ಮುಖ ನೋಡಿದ್ರೆ ಆಗೋದಿಲ್ಲ. ಯಾವ ರೀತಿ ಮಾಡಬೇಕು ಅಂತ ಕೂಡ ನಾವು ಇದೇ ರೀತಿ ಮಾಡಿ ಅಂತೇಳಿ ನಮ್ಮ ಉಪನ್ಯಾಸಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಸಲಹೆಯನ್ನ ಕೊಟ್ಟು ಅದನ್ನ ಮಾಡಿಸ್ಬೇಕಾಗ್ತದೆ. ಅದನ್ನು ಕೂಡ ನಾನು ಹೇಳಿದ್ದೀನಿ. ಯಾಕೆ ಅಂತಂದ್ರೆ ಈಗಾಗಲೇ ನಿಮಗೆ ಗೊತ್ತು, ವಿಶ್ವವಿದ್ಯಾಲಯದ ಮಟ್ಟದಲ್ಲೇ ಸ್ಟ್ರೆಂತ್ ಇಲ್ಲ. ವಿಶ್ವವಿದ್ಯಾಲಯದಲ್ಲಿ ಮಾಸ್ಟರ್ ಡಿಗ್ರಿಗೆನೆ ಸ್ಟ್ರೆಂತ್ ಹೋಗ್ತಾ ಮೇಲೆ ಗೊತ್ತಿದೆ ಅಲ್ವಾ? ಡಿಗ್ರಿನಲ್ಲೂ ಕೂಡ ಅದೇ ತರ ಆಗ್ತಾ ಇದೆ. ಮಹಾರಾಣಿಸಲ್ಲಿ 10,000 ಜನ ಇದ್ರು ಸ್ಟೂಡೆಂಟ್ಸ್, 10,000 ಜನ ಇದ್ರು, ಈಗ 5,000 ಒಳಗಡೆ ಬಂದಿದೆ. ಇದೆಲ್ಲವೂ ಕೂಡ ನಾವು ಪರಿಗಣನೆಗೆ ತೆಗೆದುಕೋಬೇಕು.
ಬನ್ನಿ, ನಾಲ್ಕು ಜನ ನಿಲ್ಲಿಸಿ.
Okay sir, okay. ಏ ಬಿಡ ಬಿಡಮ್ಮ, ಹೋಗೋದು.
ಸರ್, ಸರ್, ಇನ್ನೊಂದು ಫೋಟೋ ಸರ್.
ಹಿಂದೆ ಬಾ.
ನಾವು ಏನು ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಪ್ರಾಂಶುಪಾಲರ ಸಂಘ ಮತ್ತು ಉಪನ್ಯಾಸಕರ ಸಂಘ ಬೃಹತ್ ಪ್ರತಿಭಟನೆ ಇಟ್ಕೊಂಡಿದ್ದು ಅದು ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ನಮಗೆ ಸರ್ಕಾರದ ಪರವಾಗಿ ಪುಟ್ಟಣ್ಣವರು ಬಂದು ಅವರು ಸೋಮವಾರನೇ ಸಭೆನ ನಿರ್ಣಯ ಮಾಡಿ ಮಾತುಕತೆಗೆ ಅರೇಂಜ್ ಮಾಡಿದ್ದಾರೆ. ಅದು ಭಾಳ ಖುಷಿಯಾದ ವಿಷಯ. ಸೊ ಮಾತುಕತೆಯ ಮೂಲಕ ನಾವು ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ. ಪ್ರಯತ್ನ ಫಲಿಸಲಿಲ್ಲವೆಂದರೆ ಮಾತ್ರ ಮುಂದಿನ ಯೋಜನೆಗಳು ಮತ್ತು ಯಾವ ರೀತಿ ಪ್ರತಿಭಟನೆ ಸ್ವರೂಪವನ್ನು ನಾವು ನಿಂಗೇಗೌಡರು ನಾವು ಸೇರಿ ಮಾಡಿ ಅದನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ. ಸೊ ನಾನು ಡಾಕ್ಟರ್ ಹಿರೇಗೌಡ, ಪ್ರಾಂಶುಪಾಲರ ಸಂಘದ ಅಧ್ಯಕ್ಷ, ಪದವಿ ಪೂರ್ವ ಕಾಲೇಜು.